ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗಿದ್ರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ. I hope ನೀವೆಲ್ಲರೂ ಆರಾಮದೀರಿ ಅಂದ್ಕೊಂಡ್ಬಿಟ್ಟು ಬರ್ರಿ ಇವತ್ತಿನ ಒಂದು ಲಾಗನ್ನು ಸ್ಟಾರ್ಟ್ ಮಾಡೋಣಂತ. ಬೆಳಗ್ಗೆ ಆರೂವರೆ ಆಗಿತ್ತು, ಇವಾಗ ಎದ್ಬಿಟ್ಟು ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ ವೆಯ್ಟ್ ಲಾಸ್ ಚಾಲೆಂಜ್ನಲ್ಲಿ ಇವತ್ತಿನ ಡೇ ಬಂದುಬಿಟ್ಟು ಡೇ ಫೋರ್ ನೋಡಿರಿ, ಸಾರಿ ಡೇ ಫೈವ್. ನಿನ್ನೆ ಡೇ ಫೋರ್ ಅಂತೂ ಕಂಪ್ಲೀಟ್ ಆಯಿತು. ಡೇ ಫೈವ್ ಇವತ್ತು ಯಾವ ರೀತಿ ಹೋಗ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಬರ್ರಿ ಲಾಗನ್ನು ಸ್ಟಾರ್ಟ್ ಮಾಡೋಣಂತ. ಆರೂವರೆಗೆ ಎದ್ಬಿಟ್ಟು ಕಸದೆಲ್ಲ ಹುಡುಗಿ ರಂಗೋಲಿಲೆಲ್ಲ ಹಾಕಿದಾದ್ಮೇಲೆ ಸ್ನಾನ ಮುಗಿಸ್ಕೊಂಬಂದು ಇವಾಗ ಪೂಜೆನೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಪೂಜೆ ಮಾಡೋದ್ರೊಳಗೆ ಸ್ವಲ್ಪ ಫಸ್ಟಿಗೆ ಬಿಸಿನೀರನ್ನು ಕುಡಿದ್ರಾಯ್ತು. ಬಿಸಿ ನೀರನ್ನು ಕುಡಿದ್ಬಿಟ್ಟು ಪೂಜೆ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಕೊಂಡ್ಬಿಟ್ಟು ನೋಡಿರಿ ನೈಟೆಲ್ಲ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿದ್ದೆ. ರಾತ್ರಿ ಒಂಚೂರು ಅಡುಗೆ ಎಲ್ಲ ಉಳಿದಿತ್ತು, ಹಾಗಾಗಿ ಅಲ್ಲೇ ಗ್ಯಾಸ್ ಕಟ್ಟಿ ಮೇಲೆ ಇಟ್ಬಿಟ್ಟು ಕ್ಲೀನ್ ಮಾಡ್ಕೊಂಡಿದ್ದೆ ನೋಡಿರಿ. ಸೊ ಇವಾಗ ಬಿಸಿ ನೀರನ್ನು ಕುಡಿಯಾಕತ್ತೀನಿ. ಟೈಮ್ ಈಗ ಏಳು ಗಂಟೆ ಆಗಿತ್ತು ನೋಡಿರಿ. ಏಳು ಗಂಟೆಗೆ ನಾನಿಲ್ಲಿ ಬಿಸಿ ನೀರನ್ನು ಕುಡ್ಕೊತ ಇವತ್ತಿನ ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ. ಬೆಳಗ್ಗೆ ಎದ್ಬಿಟ್ಟು ಖಾಲಿ ಹೊಟ್ಟೆಗೆ ಜಸ್ಟ್ ನಾನು ಬಿಸಿ ನೀರನ್ನು ಅಷ್ಟೇ ತೊಗೋಕತ್ತೀನಿ. ಡೇ ಸೆವೆನ್ ಏನು ಕಂಪ್ಲೀಟ್ ಆಗ್ತದಲ್ಲ, ಅದಾದಮೇಲೆ ವೆಯ್ಟ್ ಲಾಸ್ ಡ್ರಿಂಕನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಾನು ಕೂಡ ವೆಯ್ಟ್ ಲಾಸ್ ಡ್ರಿಂಕನ್ನು ತಗೋತೀನಿ. ಸೊ ಬಿಸಿ ನೀರು ಕುಡ್ದಿದ್ದಾದ್ಮೇಲೆ ಪೂಜೆದೆಲ್ಲ ಮುಗಿಸ್ಕೊಂಡು ಒಂದು ಬಿಸಿ ನೀರು ಕುಡ್ದಿದ್ದಾದ್ಮೇಲೆ ಒಂದು ಅರ್ಧ ಗಂಟೆಗೆ ನಾನಿಲ್ಲಿ ಮೆಂತ್ಯ ನೀರು, ನಾನು ನಿನ್ನೆ ಹೇಳಿದ್ದೆ ನೋಡಿರಿ, ಮೆಂತ್ಯ ನೀರನ್ನು ಸ್ಟಾರ್ಟ್ ಮಾಡ್ಕೊಂಡೀನಿ. ಮೆಂತ್ಯ ಕಾಳನ್ನು ರಾತ್ರಿ ಮಲ್ಕೋಬೇಕಾದ್ರೆ ನೆನೆ ಇಟ್ಬಿಟ್ಟು ಬೆಳಗ್ಗೆ ಅದನ್ನು ಆ ನೀರು ಮತ್ತು ಮೆಂತ್ಯ ಕಾಳನ್ನು ಅಗದು ತಿನ್ನೋದ್ರಿಂದ ನಮ್ಗೆ ಬಾಡಿಯಲ್ಲಿರುವಂಥ ಒಂದು ಶುಗರ್ ಲೆವೆಲ್ ಕಂಟ್ರೋಲ್ ಮಾಡಿ ವೆಯ್ಟ್ ಲಾಸ್ ಅನ್ನೋದು ಈಸಿ ಆಗ್ತದೆ ಅಂತೇಳಿ ನಿನ್ನೆ ಹೇಳಿದ್ದೆ ನೋಡಿರಿ. ಸೊ ಇವತ್ತು ರೀ ಅದೇ ರೀತಿ ನಾನು ಮತ್ತೆ ಮೆಂತ್ಯ ಕಾಳನ್ನು ನೆನೆ ಇಟ್ಕೊಂಡಿದ್ದೆ, ಅದನ್ನು ತಿನ್ನಕತ್ತೀನಿ ನೋಡಿರಿ. ಸೊ ಬರ್ತಾ ಬರ್ತಾ ರೂಢಿ ಆಗ್ತದಂತ ನಾನು ಏನು ಹೇಳಿದ್ದೆ ನೋಡಿರಿ. ನಿನ್ನೆ ಒಂಚೂರು ಕಹಿ ಅನ್ಸಕತ್ತಿತ್ತು, ಇವತ್ತು ರೂಢಿ ಆಯಿತು. ಜಾಸ್ತಿ ಕಹಿ ಅಂತ ಅನ್ಸಲಾಗಿತ್ತು, ಒಂಚೂರು ಚೂರು ಕಹಿ ಅಂಶ ಇರ್ತದೆ, ಬಟ್ ಅದು ರೂಢಿ ಆಗ್ತಾ ಹೋಗ್ತದೆ ನೋಡಿರಿ. ನಿನ್ನೆ ಅಷ್ಟು ಇವತ್ತೇನಷ್ಟು ನನಗೆ ಕಹಿ ಅಂತ ಅನ್ಸಲಾಗಿತ್ತು, ಆರಾಮಾಗಿ ಇವತ್ತು ಅದನ್ನು ತಿಂದೆ ನೋಡಿರಿ. ನಿನ್ನೆ ಒಂದು ಸ್ವಲ್ಪ ತಿನ್ಬೇಕಾದ್ರೆ ಒಂಚೂರು ಉಳಿಸ್ಕೊಂಡಿದ್ದೆ, ಬಟ್ ಇವತ್ತೆಲ್ಲ ಖಾಲಿ ಮಾಡಿದೆ ನೋಡಿರಿ. ಬರ್ತಾ ಬರ್ತಾ ರೂಢಿ ಆಗ್ತದೆ, ಡೇ ಬೈ ಡೇ ನಾವು ರೂಢಿ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಬೆಳಗ್ಗೆ ಖಾಲಿ ಹೊಟ್ಟೆಗೆ ನಾವು ಈ ರೀತಿ ಮೆಂತ್ಯ ಕಾಳನ್ನು ನೆನೆಸಿಟ್ಬಿಟ್ಟು ತಿನ್ನೋದ್ರಿಂದ ನಮ್ಮ ಬಾಡಿಯಲ್ಲಿರುವಂಥ ಗಂಟ್ಲೆಲ್ಲ ಒಂಥರ ಇದಾಗ್ಬಿಟ್ಟದ ನೋಡಿರಿ. ಹಾಗಾಗಿ ವಾಯ್ಸ್ ಕಡೆ ಸರಿಯಾಗಿ ಬರಲ್ಲಾಗೈತಿ. ಸೊ ಯಾರು ಕೂಡ ಬೇಜಾರು ಮಾಡ್ಕೋಬೇಡ್ರಿ. ಸೊ ಶುಗರ್ ಲೆವೆಲ್ ಕಂಟ್ರೋಲ್ ಮಾಡ್ತದೆ ಇದನ್ನು, ಹಂಗಾಗಿ ವೆಯ್ಟ್ ಲಾಸ್ ಅನ್ನೋದು ಈಸಿಯಾಗಿ ಆಗ್ತದೆ. ಸೊ ಅದಕ್ಕಾಗಿಯೇ ನಾನು ಬೆಳಗ್ಗೆ ಎದ್ಬಿಟ್ಟು ಈ ಒಂದು ಮೆಂತ್ಯ ನೀರನ್ನು ಕುಡಿಯೋದು ರೂಢಿ ಮಾಡ್ಕೊಕತ್ತೀನಿ. High B P high sugar ಇದ್ದವರು ಕೂಡ ಇದನ್ನು ತೊಗೋಬೋದು. ಶುಗರ್ ಲೆವೆಲ್ ಅನ್ನೋದು ಕಂಟ್ರೋಲಿಗೆ ಬರ್ತದೆ ನೋಡಿರಿ. ಸೊ ಮೆಂತ್ಯಕಾಳನ್ನ ತಿಂದುಬಿಟ್ಟು ನಾನು ನೆಕ್ಸ್ಟ್ ಕೆಲಸನ ಸ್ಟಾರ್ಟ್ ಮಾಡಿಕೊಂಡೆ. ಅಂದರೆ ಡ್ಯೂಟಿಗೆ ಹೋಗ್ತಿರ್ತಾರಲ್ಲ ಯಜಮಾನ್ರು, ಮತ್ತು ದ ಮಗಳು ಕೂಡ ಸ್ಕೂಲಿಗೆ ಹೋಗ್ತಾಳೆ, ಅವರಿಗಾಗಿ ನಾನು ಅಡುಗೆನ ಪ್ರಿಪೇರ್ ಮಾಡಬೇಕು. ನಾನು ವೆಯ್ಟ್ ಲಾಸ್ ಅಂದ್ಕೊಂಡು ನಾನು ಇದನ್ನೇ ತಿನ್ನೋದು ಕುಡಿಯೋದ್ರಾಗೆ ನಾನು ಟೈಮ್ನ ಮಾಡಿಕೊಂಡೆ ಅಂದ್ರೆ ಅವ್ರಿಗೆ ಲೇಟ್ ಆಗ್ತದೆ ನೋಡಿರಿ. ಸೊ ಹಾಗಾಗಿ ನಾನು ಮೆಂತ್ಯಕಾಳನ್ನ ತಿಂದುಬಿಟ್ಟು ಅಡುಗೆಗೆ ಪ್ರಿಪೇರ್ ಮಾಡಿಕೊಂಡೆ. ಅಡುಗೆ ಕೂಡ ರೆಡಿ ಆಯ್ತು ನೋಡಿರಿ. ಅದೇನು ಕ್ಲಿಪ್ಪಿಂಗ್ನ ತೊಗೊಂಡಿಲ್ಲ ನಾನು, ಜಸ್ಟ್ ಮುಗಿದಿದ್ದಾದಮೇಲೆ ಇಲ್ಲಿ ನೋಡ್ತಿರ್ಬೋದು ಮೆಂತ್ಯ ಹಾಕಿ ಪರೋಟನ ಮಾಡಿಕೊಂಡಿದ್ದೆ. ಮತ್ತು ಮೊಳಕೆ ಕಾಳು ಪಲ್ಯ ಮಾಡಿಬಿಟ್ಟು ಇಲ್ಲಿ ನಾನು ಗೆಣಸನ್ನು ಕುದಿಯೋದಕ್ಕೆ ಹಾಕಿ ನೋಡಿರಿ. ಗೆಣಸು ಕ್ಲೀನಾಗಿ ತೊಳೆದ್ಬಿಟ್ಟು ಕುದಿಯೋದಕ್ಕೆ ಹಾಕಿದ್ದೆ. ಅದು ಕುದಿಯೋದ್ರೊಳಗೆ ನಾನಿಲ್ಲಿ ರಾತ್ರಿ ನೆನೆಸಿರುವಂಥ ಬಾದಾಮಿನ ತಿನ್ನಕತ್ತೀನಿ ನೋಡಿರಿ. ಒಂದು ಐದು ಬಾದಾಮಿನ ನಾನು ದಿನ ನೆನೆಸಿರುವಂಥ ಬಾದಾಮಿನ ತೊಗೊಂಡಿರ್ತೀನಿ. ಸೊ ಚಪಾತಿ ಮಾಡಿದ್ನೆಲ್ಲ, ಅಂದರೆ ಮೆಂತ್ಯ ಪರೋಟ ಏನು ಮಾಡಿದ್ನೆಲ್ಲ ಮಾಡಿಕೊಟ್ಟಿದ್ದೆ. ಇವಾಗ ಇಲ್ಲಿ ಯಜಮಾನ್ರು ಕೂಡ ಊಟ ಮಾಡಕತ್ತಾರ. ಟೈಮ್ ಬಂದ್ಬಿಟ್ಟು ಇವಾಗ ಎಂಟೂವರೆ ಊಟ ಮಾಡತ್ತಾರ. ಮಗಳು ಕೂಡ ಸ್ನಾನ ಅದೆಲ್ಲ ಆಯಿತು, ಆಕಿನೂ ಕೂಡ ಚಪಾತಿನ ತಿನ್ನಕತ್ತಾಳ ನೋಡ್ರಿ. ಆಮೇಲೆ ಇವಾಗ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ. ಎಲ್ಲ ಕೆಲಸ ಮುಗೀತು, ಬಟ್ಟೆ ಗಿಟ್ಟೆ ಎಲ್ಲ ವಾಶ್ ಮಾಡಿ ಬಂದ್ಬಿಟ್ಟು ನಾನಿಲ್ಲಿ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನಾನು ಗೆಣಸನ್ನು ತೊಗೊಂಡು ನೋಡಿರಿ. ಗೆಣಸನ್ನು ನಾವು ನಮ್ಮ ಡಯಟ್ ಒಳಗೆ ಯೂಸ್ ಮಾಡೋದ್ರಿಂದ ಇದ್ರೊಳಗೆ ಹೈ ಫೈಬರ್ ಅಂದರೆ ನಾರಿನಂಶ ಜಾಸ್ತಿ ಇರ್ತದೆ ನೋಡಿರಿ. ನಾರಿನಂಶ ಜಾಸ್ತಿ ಇರುವಂಥ ಪದಾರ್ಥಗಳನ್ನ ನಾವು ತಿನ್ನೋದ್ರಿಂದ ನಮ್ಗೆ ಈಸಿಯಾಗಿ ಡಯಟ್ ಈಸಿಯಾಗಿ ಹೋಗ್ತದೆ ಮತ್ತು ವೆಯ್ಟ್ ಲಾಸ್ ಅನ್ನೋದು ಕೂಡ ಆರಾಮಾಗಿ ನಾವು ತೂಕನ ಕಡಿಮೆ ಮಾಡ್ಕೋಬೋದು. ಇದರಲ್ಲಿರುವ ನಾರಿನಂಶ ನಮ್ಗೆ ಹಸಿವು ಅನ್ನೋದನ್ನು ತಡೆ ಕಡಿಮೆ ಮಾಡ್ತದೆ, ಜಾಸ್ತಿ ಜಲ್ದಿ ಬೇಗ ಹಸಿವು ಆಗಂಗಿಲ್ಲ ನೋಡಿರಿ. ಸೊ ಹಾಗಾಗಿ ಈ ಗೆಣಸನ್ನು ನಾವು ನಮ್ಮ ಡಯಟ್ ಒಳಗೆ ತೊಗೋಬಹುದು. ನಾನು ಬೆಳಗ್ಗೆ ನಾಷ್ಟ ಏನು ಮಾಡಲಿಲ್ಲ, ಪರೋಟ ಮಾಡಿದ್ನಲ್ಲ ಅದನ್ನು ನಾನು ಮಧ್ಯಾಹ್ನಕ್ಕೆ ತೊಗೊಂಡ್ರಾಯ್ತು ಅಂದ್ಬಿಟ್ಟು ಇಲ್ಲಿ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ನಾನಿಲ್ಲಿ ಗೆಣಸನ್ನು ತೊಗೊಂಡೆ. ಇಷ್ಟು ತೊಗೊಂಡಿದ್ದಾದಮೇಲೆ ಸುಮಾರು ಇವಾಗ ಹನ್ನೆರಡು ಗಂಟೆ ನೋಡಿರಿ, ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಆ ಟೈಮ್ ಒಳಗೆ ನಾನು ಒಂದು ಆ್ಯಪಲ್ನ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಈ ರೀತಿ ನಮ್ಗೆ ಮಧ್ಯೆ ಮಧ್ಯೆ ಏನಾದರೂ ಹಸಿವು ಆದಾಗ ಈ ರೀತಿ ಫ್ರೂಟ್ಸ್ ಆಗಲಿ, ಇಲ್ಲಾಂದರೆ ಜ್ಯೂಸು, ಇಲ್ಲಾಂದರೆ ಶೇಂಗಾ ಬೀಜ ಈ ರೀತಿ ಏನಾದರೂ ತೊಗೊಳೋದ್ರಿಂದ ಹೊಟ್ಟೆ ಹಸಿವು ಅನ್ನೋದು ಕಡಿಮೆ ಮಾಡ್ಕೋಬೋದು. ನಾನು ಹತ್ತು ಗಂಟೆಗೆ ತೊಗೊಂಡಿದ್ದಾದಮೇಲೆ ಇಲ್ಲಿ ಹನ್ನೆರಡುವರೆಗೆ ನಾನು ಆ್ಯಪಲ್ನ ತೊಗೊಂಡಿದ್ದೆ. ತೊಗೊಂಡಿದ್ದಾದಮೇಲೆ ಮತ್ತೆ ಅಡುಗೆನ ಪ್ರಿಪೇರ್ ಮಾಡ್ಕೋಕತ್ತಿದ್ದೆ ನೋಡಿರಿ ಮಧ್ಯಾಹ್ನಕ್ಕೆ. ಈ ರೀತಿ ನಾವು ಹಸಿವಾದಾಗ ಹಣ್ಣನ್ನು ತೊಗೋಬಹುದು, ಮತ್ತು ಶೇಂಗಾ ಬೀಜ, ಮತ್ತು ಇಲ್ಲಾಂದರೆ ಪಾಪ್ಕಾರ್ನು, ಈ ರೀತಿ ನಾವೇನಾದರೂ ಸ್ನ್ಯಾಕ್ಸಾಗಿ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸಾಗಿ ತೊಗೋಬೋದು. ಸೊ ಇಷ್ಟು ತಿಂದಿದ್ದಾದಮೇಲೆ ಇವಾಗ ಎರಡು ಗಂಟೆ ಸುಮಾರಿಗೆ ನಾನಿಲ್ಲಿ ಬೆಳಗ್ಗೆ ಏನು ಪರೋಟ ಮಾಡಿದ್ನಲ್ಲ ಅದೇ ಪರೋಟನ ನಾನು ಮಧ್ಯಾಹ್ನ ಊಟಕ್ಕೆ ತೊಗೋಕತ್ತೀನಿ ನೋಡಿರಿ. ನಾವು ಚಪಾತಿನ ಮಾಡ್ಕೋಬೇಕಾದ್ರೆ ಈ ರೀತಿ ನಾವು ಇದರೊಳಗೆ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೋಬೇಕು. ಅಂದರೆ ಅದರ ಜೊತೆಗೂ ಕೂಡ ತರಕಾರಿನ ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ಒಂದು ಹೆಲ್ದಿಯಾಗಿರುವಂಥ ಬ್ರೇಕ್ಫಾಸ್ಟ್ನ ನಾವು ಮಾಡ್ಬೋದು, ಊಟನ ಮಾಡ್ಬೋದು. ಬರೀ ಚಪಾತಿ ತಿನ್ನೋದಕ್ಕಿಂತಲೂ ಈ ರೀತಿ ನಾವು ಸೊಪ್ಪನ್ನ ಹಾಕ್ಕೊಂಡು ಪಾಲಕ್ ಆಗಲಿ, ಬೀಟ್ರೂಟ್ ಆಗಲಿ, ಮೆಂತ್ಯ ಸೊಪ್ಪಾಗಲಿ, ಈ ರೀತಿ ನಾವು ಏನಾದರೂ ಒಂದು ತರಕಾರಿನ ಮಿಕ್ಸ್ ಮಾಡಿಕೊಂಡು ಚಪಾತಿನ ಮಾಡ್ಕೋಬೇಕು ನೋಡಿರಿ. ಆವಾಗ ನಮಗೆ ವೆಯ್ಟ್ ಲಾಸ್ ಅನ್ನೋದು ಕೂಡ ಈಸಿಯಾಗಿ ಆಗ್ತದೆ.
ಸೊ ನಾನಿಲ್ಲಿ ಮೆಂತ್ಯ ಪರೋಟನ ಮಾಡ್ಕೊಂಡಿದ್ದೆ. ಇವತ್ತಂತೂ ಊಟ ಮಧ್ಯಾಹ್ನ ಹೆವಿ ಅಂದರೆ ಹೆವಿ ಆಯಿತು. ಸೊ ನೋಡ್ತಿರ್ಬೋದು, ಮೆಂತ್ಯ ಪರೋಟ ಮತ್ತು ಕಾಳು ಪಲ್ಯ, ಮೊಳಕೆ ಕಾಳು ಪಲ್ಯ ಮತ್ತು ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಸಲಾಡು, ಕಾಬೂಲ್ ಕಡಲೆ. ಇಷ್ಟು ಹೆವಿಯಾಗಿತ್ತು. ಇಷ್ಟು ತಿಂದಿದ್ದಾದ್ಮೇಲೆ ಒಂಚೂರು ನನ್ಗೆ ರೈಸ್ನ ತೊಗೊಂಡೆ ನೋಡಿರಿ. ಇವತ್ತು ಒಂದು ಚಪಾತಿ ತಿಂದಿದ್ದೆ. ನನಗೆ ನುಗ್ಗೆಕಾಯಿ ಸಾಂಬಾರು ಅಂದ್ರೆ ಭಾಳ ಅಂದರೆ ಭಾಳ ಇಷ್ಟ ಆಗ್ತದೆ. ಸೊ ಹಂಗಾಗಿ ಸಾಂಬಾರು ಇದ್ರ ಸಲುವಾಗಿ ಒಂಚೂರು ರೈಸ್ನ ತೊಗೊಂಡೆ, ಜಾಸ್ತಿ ತೊಗೊಂಡಿಲ್ಲ. ಒಂದು ಸಣ್ಣ ಕಪ್ಪಿಂದ ಸಾಂಬಾರು ಏನು ತೊಗೊಂಡಿದ್ನಲ್ಲ, ಆ ಕಪ್ಪಿಂದ ಒಂದು ಕಪ್ನಷ್ಟು ರೈಸ್ನ ತೊಗೊಂಡಿದ್ದೆ ನಾನು. ಸೊ ಅಷ್ಟು ತಿಂದ್ಬಿಟ್ಟು ಫುಲ್ ಹೆವಿಯಾಗಿತ್ತು. ಇನ್ನು ರಾತ್ರಿ ಊಟಕ್ಕೆ ನಾನು ಏನು ಮಾಡಬೇಡ, ಜಸ್ಟ್ ಜ್ಯೂಸ್ನ ಕುಡಿದ್ರಾಯ್ತು ಅಂತ ಅಂದ್ಕೊಂಡು ಆರೆಂಜ್ ಜ್ಯೂಸ್ನ ಮಾಡ್ಕೊಂಡಿದ್ದೆ. ಬಟ್ ಆ ಮಾಡ್ಕೊಂಬಿಟ್ಟು ತೊಗೊಂಡು ಬಂದು ಇನ್ನೇನು ಕುಡಿಬೇಕನ್ನೋಷ್ಟ್ರಾಗೆ ನನ್ನ ಮಗಳು ನನಗೆ ಬೇಕು ಅಂತೇಕೆ ಅಂದ್ಲು. ಆಕೆ ಒಂಚೂರು ಏನಾದ್ರು, ಆಕೆ ಯಾವತ್ತೂ ಕುಡ್ದಿರಲಿಲ್ಲ, ಯಾವಾಗಲೂ ಬರೀ ಆರೆಂಜನ್ನ ತಿಂತಿದ್ಲು. ಜ್ಯೂಸ್ ಯಾವಾಗಲೂ ಮಾಡಿಕೊಟ್ರೆ ಒಲ್ಲ ಅಂತಿದ್ಲು. ಇವತ್ತೇನು ಸ್ವಲ್ಪ ಕುಡ್ದು ಕೊಡ್ತಿರ್ಬೇಕು ತಗೋ ಅಂತ ಅಂದ್ಕೊಂಡೆ. ಬಟ್ ಆಕೆ ಪೂರ್ತಿಯಾಗಿ ತಾನೇ ಕುಡಿದ್ಲು. ಇಷ್ಟ ಆಯಿತು ನನ್ಗೆ. ಇಷ್ಟ ಆಯ್ತಮ್ಮ, ಚಲೋ ಐತೆ ಅಂತೇಕೆ ಅಂದು ತಾನೇ ಕುಡ್ದ್ಲು ನೋಡಿರಿ. ಹಾಗಾಗಿ ಹೋಗಲಿ ಬಿಡು, ಆಕಿನೇ ಕುಡಿದ್ರೆ ಕುಡೀಲಿ ಅಂತ ಅಂದ್ಕೊಂಡೆ. ನೀವು ಅನ್ಕೋಬೋದು, ಆಕಿ ಕುಡಿದ್ರೆ ಮತ್ತೆ ನೀವು ಇನ್ನೊಂದು ಮಾಡ್ಕೋಬೋದಲ್ಲ ಅಂತೇಳಿ. ಒಂದು ಸಲ ಮಾಡ್ಕೋದ್ರಾಗೆ ನನ್ಗೆ ಪೇಷನ್ಸ್ ಹೋಗಿತ್ತು. ಯಾಕಂದ್ರೆ ಒಂದು ಸ್ವಲ್ಪ ಸ್ಟಿಚಿಂಗ್ ಇದ್ದು ನೋಡಿರಿ, ಹಂಗೆ ಅವೆಲ್ಲ ಮಾಡ್ಕೊಂಡು ಬಂದು ಇದನ್ನು ಮಾಡ್ಕೋಬೇಕಾದ್ರೆ ಸಾಕಾಗಿತ್ತು. ಇನ್ನು ಮತ್ತೆ ನನ್ನ ಸಲುವಾಗಿ ಎಲ್ಲಿ ಮಾಡ್ಕೊಲಿ ಅಂತಂದ್ಬಿಟ್ಟು ರಾತ್ರಿ ಊಟಕ್ಕೆ ಒಂಚೂರು ಒಂಚೂರೇ ಚೂರು ರೈಸು ಮತ್ತು ಸಾಂಬಾರು ಮತ್ತು ಮೊಳಕೆ ಕಾಳು ಪಲ್ಯ ಏನಿತ್ತಲ್ಲ ಅದನ್ನು ತೊಗೊಂಡೆ. ಇಷ್ಟೇ ಮುಗಿಸ್ಕೊಂಡ್ಬಿಟ್ಟು ನನ್ನ ಒಂದು ಇವತ್ತಿನ ಡೇ ಫೈವ್ ಯಾವ ರೀತಿ ಹೋಯ್ತು ಅಂತೇಳಿ ನೀವು ನೋಡಿದ್ರಿ. ಡೇ ಫೈವ್ ಅಂತೂ ಕಂಪ್ಲೀಟ್ ಮಾಡಿಕೊಂಡೆ. ಇವತ್ತು ಕೂಡ ಆರಾಮಾಗಿ ನನ್ನ ಒಂದು day five weight loss challenge ಕಂಪ್ಲೀಟಾಗಿ ಮುಗಿಸ್ಕೊಂಡೆ ನೋಡಿರಿ. ಇನ್ನು ಎರಡೇ ದಿನ, ಎರಡು ದಿನದಾಗ ಯಾವ ರೀತಿ ರಿಸಲ್ಟ್ ಬರ್ತದೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ.